ಎಲ್ಲರಿಗೂ ನಮಸ್ಕಾರ. ಎನ್ ಕೆ ಕ್ಲಾಸಸ್ಗೆ ತಮಗೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಪ್ರೀತಿಯ N K from U K. ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳನ್ನು ತಿಳಿಸುವುದಕ್ಕಿಂತ ಮೊದಲನೇದಾಗಿ ತಮ್ಮಲ್ಲಿ ನೋಡಿರ್ಬೋದು ಎಲ್ಲರೂ, ಈ ವರ್ಷನಾದರೂ ನೆಟ್ಟಗೆ ಗಂಟು ಹಾಕಿ ನಿಮ್ಮ ನಿಮ್ಮ ಕೌದಿ ಹೊಲ್ದುಕೊಳ್ಳಿ ಅಂತ ಹಾಕಿನಿ. ಎಲ್ಲರೂ ಏನು ಹೊಸ ವರ್ಷದ ಶುಭಾಶಯವನ್ನು ಕೋರುವುದನ್ನು ಬಿಟ್ಟು ಇದೇನು ಹಾಸಿ ಹೊಲಿದು ಅರ್ಬಿ ಹೊಲಿದು ಹೇಳಾಕತ್ತಾರಲ್ಲ ಅಂತ ಯಾರು ಕನ್ಫ್ಯೂಸ್ ಆಗ್ಲಕ್ಕೆ ಹೋಗ್ಬೇಡ್ರಿ. ಟ್ವಿಸ್ಟ್ ಏನಿದ್ರು ಎಂಡಿಗೆ ಅದ, ಹೌದಾ? ಆ ಟ್ವಿಸ್ಟ್ ನಿಮ್ಗೆ ಕಂಪ್ಲೀಟಾಗಿ ಅರ್ಥ ಆಗ್ಬೇಕಂತಂದ್ರೆ ವಿಡಿಯೋನ ಎಂಡ್ವರೆಗೂ ನೋಡ್ರಿ. ಅವಾಗ ಹೊಸ ವರ್ಷವನ್ನು ಆಚರಣೆ ಮಾಡಿದ್ದಕ್ಕೂ ಸ್ವಾರ್ಥಕ ಆಗ್ತದೆ, ಹೌದಾ? ಭಾಳ ಸಮಯವನ್ನು ವ್ಯರ್ಥ ಮಾಡೋಕ್ಕಿಂತ ಮೊದಲು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಎಲ್ಲರಿಗೂ ಕೂಡ ಎರಡು ಸಾವಿರದ ಇಪ್ಪತ್ತೈದು ಕಂಪ್ಲೀಟ್ ಮುಗೀತು. ಆದರೂ ಇನ್ನೂ ಸರ್ ಏನು ರೀ ಎರಡು ಸಾವಿರದ ಇಪ್ಪತ್ತೈದು ಮುಗಿದ್ರೂ ಕೂಡ ನಮ್ಮ ದಿನ ಜಾಬ್ ಆಗಿಲ್ಲ, ಇನ್ನು ಎಷ್ಟು ದಿನ ಅಂತ ಓದಬೇಕು, ಬಂದು ಒಂದು ವರ್ಷ ಆಯಿತು, ಎರಡು ವರ್ಷ ಆಯಿತು, ಕೆಲವೊಬ್ರು ನಾಲ್ಕು ನಾಲ್ಕು ಐದು ವರ್ಷ ಅಂತ ಆಯಿತು. ಪ್ರತಿ ಬರೀ ವರ್ಷಗಳು ಕಳೀತಾ ಇದ್ದಾವೆ. ಹ್ಯಾಪಿ ನ್ಯೂ ಇಯರ್ ಮಾಡೋದೇ ಆಗ್ಯದ, ನಿಜವಾದ ಹ್ಯಾಪಿ ನ್ಯೂ ಇಯರ್ ಜಾಬ್ ಸಿಕ್ಕಾಗದ.
ಇದ್ರೂ ಕೂಡ ಹೊಸ ವರ್ಷ ಅನ್ನೋದು ಎಲ್ಲರಿಗೂ ಒಂದು ಸ್ವಲ್ಪ ಹುರುಪು ಇರ್ತದೆ. ಅದರ ಸಲುವಾಗಿ ಕ್ಯಾಲೆಂಡರ್ ಪ್ರಕಾರ ಎರಡು ಸಾವಿರದ ಇಪ್ಪತ್ತಾರರ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಬರೀ ಕ್ಯಾಲೆಂಡರ್ ಬದಲಾಗಬಾರ್ದು ಯಾವತ್ತು, ಹೌದಾ? ನಮ್ಮ ಜೀವನದಾಗ ನಿಜವಾಗಿಯೂ ಕೂಡ ಹೊಸ ವರ್ಷ ಯಾವಾಗ ಬರ್ತದೆ ಅಂತಂದ್ರೆ, ನೀವು ಯಾವುದೇ ಒಂದು ಸರ್ಕಾರ ಹುದ್ದೆಯನ್ನು ತಗೊಂಡು ನಿಮ್ಮ ಮನೆಯವರೆಲ್ಲರ ಮುಖದಾಗ ಸಂತೋಷವನ್ನು ಯಾವಾಗ ನೋಡ್ತಿರಲ್ಲ, ಅವಾಗ ನಿಮ್ಮ ನಿಜ ಜೀವನದಾಗ ಹೊಸ ವರ್ಷ ಬಂದಂಗೆ. ಅಲ್ಲಿವರೆಗೂ ಇರ್ತದೆ ಇಲ್ಲ ಅಂತ ಹೇಳಲ್ಲ, ಬಟ್ ಸ್ಯಾಟಿಸ್ಫ್ಯಾಕ್ಷನ್ ಇರಲ್ಲ. ಅದಕ್ಕೋಸ್ಕರ ಹೊಸ ವರ್ಷ ಆಚರಣೆ ಮಾಡ್ರಿ.
ಕನ್ಸಿಸ್ಟೆನ್ಸಿ ನಾನು ಪ್ರತಿ ಸಾರಿ ಹೇಳ್ತೀನಿ, consistency is the most important. ನಮ್ಮದು ಮ್ಯಾರಥಾನ್ ಓಟ ಅದ, ಹದಿನಾರು ಮೀಟ್ರ್ ರನ್ನಿಂಗ್ ಅಲ್ಲ, ಅದು ನೆನಪಿರಲಿ ಸರ್. ಮತ್ತು ಫಿಸಿಕಲ್ದಾಗ ಹದಿನಾರು ಮೀಟ್ರ್ ಇರ್ತದಲ್ಲ ಪಿ ಸಿಗೆ ಪಿ ಎಸ್ ಐಗೆ ಅಂತ ಅನ್ಬೋದು, ಅದು ರನ್ನಿಂಗ್ ಅದ. But in the sense of life, ಜೀವನದಾಗ ಈಗ ನಮ್ಮದು ಕಾಂಪಿಟೇಟಿವ್ ಫೀಲ್ಡ್ ಆದಂತಂದ್ರೆ ಇದರಲ್ಲಿ ನಿಮ್ಮದು ಮ್ಯಾರಥಾನ್ ಓಟ ಪಟ್ನೆ ಒಂದು ಎಕ್ಸಾಮ್ ಕರೆನ ಕ್ಲಿಕ್ ಹಾಕಿನಿ ಹೋಗ್ತೀನಿ ನಾ ಜಾಬ್ ಮಾಡ್ತೀನಿ, ಆ ಥರ ಇಲ್ಲವೇ ಇಲ್ವ. ನಿಮ್ದು ಯಾವತ್ತು ಸತತ ಪ್ರಯತ್ನ ಇರ್ತದಲ್ಲ, ಅವಾಗ ಮಾತ್ರ ಸಕ್ಸಸ್ ಆಗ್ಲಿಕ್ಕೆ ಸಾಧ್ಯ ಇರ್ತದೆ. ಯಾವತ್ತರ ಒಂದಿನ ಮೋಟಿವೇಶನ್ ಕೇಳ್ಕೇಶ ಫುಲ್ಲು ಜೋಶ್ನಾಗ ಹೈ ಪೀಕ್ ಓದೋದು, ಅವತ್ತು ಮುಂಜಾನೆ ಸಂಜೆ ತನಕ ಕೂತ್ಬಿಡ್ದು ಎಂಟು ತಾಸು ಏಕ. ಅವಾಗ ಮೋಟಿವೇಶನ್ ಕೇಳಕತ್ತ ಹೆಂಗಿರ್ತಾರಂತಂದ್ರೆ, ಆಯ್ತಪ್ಪ ಸದ್ಯ ಪಿ ಎಸ್ I ಆದ ನಾ ಈಗ ಯೂನಿಫಾರ್ಮ್ ಹಾಕೊಂಡ್ ಬಂದೇ ಬಿಟ್ಟೆ, ಆ ಥರ ಫೀಲಿಂಗ್ ಇರ್ತಾರೆ. ಸಮ್ಟೈಮ್ಸ್ ಏನಕ್ಕದ, ಒಂದಿನ ಯಾರು ಏನೇ ಅಂದರು, ಏ ಇನ್ನೂ ಯಾವ ಜಾಬ್ ತೊಗೋತೈತಿ ಯಾರೋ ಒಬ್ರು ಕೇಳಿರ್ಬೇಕು, ಅವತ್ತು ಓದೋದೇ ಬಿಟ್ಬಿಡ್ದು, ನನಗಂದ್ರೆ ಇವತ್ತು ನನ್ನ ಜಾಬ್ ಆಗಿಲ್ಲ ಅಂತ ಕೇಳಿದ್ರು. ಈ ಥರ ಫುಲ್ ಹೈ ಪೀಕ್ನಾಗ ಹೋಗ್ಬಿಡ್ರಿ, ಫುಲ್ ಲೋನು ಹೋಗ್ಬೇಡ್ರಿ, ಒಂದು ಲೆವೆಲ್ ಕನ್ಸಿಸ್ಟೆನ್ಸಿ. ಯಾರು ಏನಂದ್ರೆ ಹಾಂ ಓಕೆ ಆಕ್ಸೆಪ್ಟ್, ಫುಲ್ ಇವತ್ತು ಮೋಟಿವೇಶನ್ ಆಗ್ಯದ ಹ್ಞೂ ಅಷ್ಟೇ ಹೋದ್ರಿ. ಯಾರೇ ಹೊಗಳ್ಯಾರಂತ ಹಿಗ್ಬೇಡ್ರಿ, ತೆಗಳಿದಾರಂತ ಕೂಗಬೇಡ್ರಿ. ಅದ್ರ ಸಲುವಾಗಿ ನಿಮ್ಮ ಪ್ರಯತ್ನ ಇವತ್ತು ಸತತ ನಿರಂತರವಾಗಿರಲಿ, ಅದು ಭಾಳ ಪ್ರೊಡಕ್ಟಿವಿಟಿ ಕೊಡ್ತದಂತ ಹೇಳ್ತಾ. Next, don't compare yourself with others. No one can play your role better than you. ಅಂತಂದ್ರೆ ನಿನ್ನಂಗೆ ಯಾರೂ ಇಲ್ಲ, ನಿನ್ನ ನೀನೇ ನೆಕ್ಸ್ಟ್ ಲೆವೆಲ್ ಅಂತಂದಂಗೆ.
Say gratitude for yourself. ನಾನು ಆವಾಗಲೇ ಹೇಳಿದ್ದೀನಿ, ನಿನಗೆ ನೀ ಲೈಕ್ ಕೊಡ್ಲಿಕ್ಕಂತ ಮಂದಿ ಯಾರು ನಿನಗೆ ಲೈಕ್ ಕೊಡ್ತಾರೆ ಹೇಳು, ಹೌದಾ? ಅದ್ರ ಸಲುವಾಗಿ ನಿನ್ನಂಗೆ ಯಾರೂ ಇಲ್ಲೇ ಇಲ್ಲ ಒಟ್ಟ. ಏ ನಾ ಅಷ್ಟು ಓದಿಲ್ಲ, ಅವ ಭಾಳ ಓದ್ಯಾನ, ನಾ ಎತ್ತರಿಲ್ಲ, ಅವ ಎತ್ತರ ಅದಾನ, ಅವ ಮೂರು ಜಾಬ್ ಮಾಡ್ಕೊಂಡಾನ, ನನಗೆ ಇನ್ನೂ ಜಾಬೇ ಆಗಿಲ್ಲ, ಅವನ ಬಳಿ ಕಾರ್ ಅದ, ನನ್ನ ಬಳಿ ಬೈಕ್ ಇಲ್ಲ. ಕಂಪೇರ್ ಎದಕ್ಕೆ ಮಾಡ್ಕೊಳ್ಳೋದಂತ ನಾನು ಅಂತೀನಿ, ಹೌದಾ? ನಿನ್ನಷ್ಟಕ್ಕೆ ನೀನಿರು ಒಟ್ಟು, ನಿನ್ನಷ್ಟಕ್ಕೆ ನೀನು ಖುಷಿ ಪಡು. ನಾ ಇಷ್ಟು ಅದಿನಲ್ಲ, ಕಂಪೇರ್ ಮಾಡ್ಕೊಳಂಗಿದ್ರು ಅದನ್ನೂ ಒಂದು ಹೇಳ್ತೀನಿ ನಾ, ನಿನಗಿಂತ ಕೆಳಗಿದ್ದವ್ರು ನೋಡ್ಕೆ ಖುಷಿ ಪಡು ಆದ್ರೆ, ಹೌದಾ? ನನ್ನ ಬಳಿ ಕಾರಿಲ್ಲ, ಕಾಲರ್ ಅದಾವಲ್ಲ ಅಟ್ಲೀಸ್ಟ್, ಹೌದಾ? ಕುಂಟೂರಿ ನೋಡ್ರಿ, ಸಪೋಸ್ ಕಾಲು ಕೂಡ ಇಲ್ಲ ಅವರಿಗೆ, ಕಾಲಿಲ್ಲ ಅಂತಂದ್ರೆ ಅವ್ರು ಎಷ್ಟೆಷ್ಟೋ ಸಾಧನೆ ಮಾಡ್ಲಕತ್ತಾರ. ಅಂಥವ್ರಲ್ಲಿ ಇನ್ನು ಕಾಲಿದ್ರು ಕಾರ್ ಇದ್ದವಂಗೆ ನೋಡ್ಕೇಸಿ ಕಂಪ್ಯಾರಿಸನ್ ಮಾಡ್ಕೊಳಕತ್ತೀರಿ, ಹೌದಾ? ಇದು ಸರಿ ಅಂತ ಅನಿಸ್ತದ? ಅದಕ್ಕೋಸ್ಕರ ಇವತ್ತಿನ ಜನ್ರೇಷನಲ್ಲಿ ಈ ಥರ ಯಾರೂ ಇಲ್ಲ, ಆತ್ಮತೃಪ್ತಿ ಯಾರಿಗೂ ಇಲ್ಲ ಅಂತನ್ನೋ ಕಾರಣಕ್ಕೆ ಡಿ ವಿ ಜಿ ಅವರು ಅವಾಗೇ ಬರೆದು ಬಿಟ್ಟಾರ. ದಿನಾನೂ ಬಸ್ನ ನೋಡ್ತೀವಿ, ಇರುವ ಭಾಗ್ಯವನ್ನೆನ್ನೋದು ಬಾರೆನೆಂಬುದನ್ನು ಬಿಡು, ಹರ್ಷಕ್ಕಿದ್ದ ದಾರಿ ಅಂತ ಯಾಕೆ ನೋಡಿದ್ರು ಕೂಡ ಮತ್ತೆ ನಮ್ದು ಹಂಗೆ ಇದ್ದಿದ್ರ ಮ್ಯಾಗ ಯಾರಿಗೂ ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ, ಹೌದಾ? ಅದಕ್ಕೋಸ್ಕರ ನಿಮಗೆ ನೀವು ಯಾವತ್ತೂ ಖುಷಿಯಿಂದಿರಿ, ಮತ್ತೊಬ್ಬರ ಜೊತೆ ಯಾವತ್ತೂ ಕಂಪ್ಯಾರಿಸನ್ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ನಿಮ್ಮ ಪ್ಲೇಸನ್ನು ಯಾರೂ ರೀಪ್ಲೇಸ್ ಮಾಡ್ಲಿಕ್ಕಾಗಲ್ಲ, ನಿಮ್ಮ ಪ್ಲೇಸಿಗೆ ನೀವೇ ಕರೆಕ್ಟ್, ಹೌದಾ? ಯಾವುದೇ ಇರಲಿ, ಹೌದು, ಜಾಬ್ ತೊಗೊಂಡ್ರೆ ಅಷ್ಟೇ ಸಕ್ಸಸ್, ಅವ್ರ ಬಳಿ ಕಾರ ಬಂಗ್ಲೆ ಇದ್ರೆ ಅಷ್ಟೇ ಸಕ್ಸಸ್, ಅವರೇ ಶ್ರೀಮಂತರು ಅಲ್ಲ. ನಿಮ್ಮಲ್ಲಿ ಬದುಕ್ಲಕ್ಕರೆ ಹೆಲ್ತರೇ ಅದಿಲ್ಲ, ನಾಲೆಡ್ಜ್ ಅದಿಲ್ಲ, ಎಲ್ಲಾದ್ರೂ ಬದುಕ್ಬೋದಾ? ಮುಗೀತು, that's enough. ಏನೂ ಆಗಿಲ್ಲ ಅಂತಂದ್ರು ಒಂದು ಸಣ್ಣ ಟೀ ಸ್ಟಾಲ್ ಹಾಕಿದ್ರೆ ಬದುಕ್ಬೋದಾ? ಏನೇನು ಇರ್ಲಾರ್ದವ್ರು ಹೆಂಗೆಂಗೋ ಸಾಧನೆ ಮಾಡ್ಲಕತ್ತಾರ, ಹೌದಾ? ಅದಕ್ಕೋಸ್ಕರ ಜಾಬ ಇದೇ ಒಂದೇ ಸಕ್ಸಸ್ ಅಲ್ಲ, ಅದನ್ನು ಬಿಟ್ಟು ನೂರ ಎಂಟು ದಾರಿ ಅದಾವೆ. ಅದಕ್ಕೋಸ್ಕರ ಯಾವತ್ತು ನಿಮಗೆ ನೀವು ಆತ್ಮತೃಪ್ತಿಯಿಂದ ಇರ್ರಿ, ಹೌದಾ? ಸಮ್ ಪೀಪಲ್ಸ್ ಅನ್ಬೋದು, ಹೌದಾ, ಏ ನನಗೆ ಅದು ಇಲ್ರಿ ಇದು ಇಲ್ರಿ, ಬರೇ ನೆಗೆಟಿವ್ ಇರ್ತಾರೆ, ಹೌದಾ? ಆದ್ರೂ ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ಈಗ ಮೊನ್ನೆ ಆ್ಯಕ್ಚುಲಿ ರೀಸೆಂಟಾಗಿ ವುಮನ್ಸ್ ಟಿ ಟ್ವೆಂಟಿಯನ್ನು ವಿನ್ ಆದ್ರು. ಯಾರಪ್ಪ ಅಂತಂದ್ರೆ ಅಂಧ ಮಹಿಳೆಯರು, ಕುರುಡ್ರು, ಅಂಥ ಮಹಿಳೆಯರು ಟಿ ಟ್ವೆಂಟಿಯನ್ನು ವಿನ್ ಆದರು. ಇದು ನೋಡಿ ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ, ಅಂಗವಿಕಲತೆ ಅನ್ನೋದು ದೇಹಕ್ಕೆ ಹೊರತು ಮನಸ್ಸಿಗಲ್ಲ, ಹೌದಾ? ದೇಹಗಳು ಅಂಗವೈಕಲ್ಯತೆಯಿಂದ ಬಳಲ್ತಿರ್ಬೋದು, ಆದ್ರೆ ಅವ್ರ ಮನಸ್ಸಲ್ಲ. ಅದಕ್ಕೋಸ್ಕರ ಅವರು ಜೀವನದಾಗ ಸಕ್ಸಸ್ ಆಗ್ಲಕತ್ತಾರ. ಹಂಗೆ ಅವರು ಅವ್ರು ಇಷ್ಟೇ ಅಂತಲ್ಲ, ಸಿಕ್ಕಾಪಟ್ಟೆ ಅದಾರ ಅಂಗವಿಕಲತೆಯನ್ನು ಎದುರಿಸಿನೂ ಅದನ್ನು ಮೆಟ್ಟಿ ನಿಂತು ಸಾಧನೆ ಮಾಡಿದಾರೆ. ಫಾರ್ ಎಕ್ಸಾಂಪಲ್ ಶೀತಲ್ ದೇವಿ ಆಗಿರ್ಬೋದು, the famous ಆರ್ಚರಿಸ್ಟ್, ಹೌದಾ? ಆರ್ಚರಿಯನ್ನ ಪ್ಲೇಯರ್ ಆಗಿರ್ತಕ್ಕಂಥ ಶೀತಲ್ ದೇವಿಯವರು ಅವ್ರೊಂದು ಮಾತು ಹೇಳ್ತಾರೆ, bow in your feet, spirit in your heart, ಹೌದಾ? ಯಾವತ್ತು ಯಾವುದೇ ಕೆಲಸ ಮಾಡ್ಬೇಕಂತಂದ್ರೆ ನಮ್ಗಿಂತ ಮ್ಯಾಗಿದ್ದವ್ರು ನೋಡ್ಕೇಸಿ ನಮ್ಗೆ ಅದು ಇಲ್ಲ ಇದು ಇಲ್ಲ ಅಂತ ಅನ್ನೋಕ್ಕಿಂತ ನಮ್ಗಿಂತ ಏನೂ ಇಲ್ಲಾರ್ದವರು ಮ್ಯಾಗ ಹೋಗ್ಯಾರ, ಅಂಥವ್ರು ನೋಡಿ ಅದನ್ನು ಸ್ಪಿರಿಟ್ ಅಂತ ತಗೊಳ್ರಿ, ಹೌದಾ? ಮತ್ತು ಅದ್ರ ಜೊತೆಗೆ ಆ ಮೋಟಿವೇಶನನ್ನು ಅವತ್ತು ಒಂದೇ ದಿನಕ್ಕೆ ಇಟ್ಕೊಳಕ್ಕೆ ಹೋಗ್ಬೇಡ್ರಿ, ಹೌದಾ? ಅದು ಕಂಟಿನ್ಯೂಸ್ ಆಗಿ ಸತತವಾಗಿ ನೀವು ಯೂಸ್ ಮಾಡಿದ್ದೇ ಆಗಿದ್ರೆ ಸಕ್ಸಸ್ ಕಂಡಕ ಸಾಧ್ಯ ಆಗಿರ್ತದೆ. ಅದ್ರ ಜೊತೆಗೆ What is coming is better than what's gone ಅಂತಂದ್ರೆ ಎಲ್ಲರೂ ಅಂತಾರೆ, ಎರಡು ಸಾವಿರದ ಇಪ್ಪತ್ತೈದರಾಗ ನನ್ನ ಜಾಬ್ ಆಲಿಲ್ಲ ರೀ, ಸ್ವಲ್ಪ ಹೋಯ್ತು, ಅವ್ರು ಹಂಗಂದರು, ಇವ್ರು ಹಿಂಗಂದರು, ಅದು ನನ್ನಿಂದ ತಪ್ಪು ಹೋಯ್ತು, ಈ ಥರ ಎಲ್ಲ ನೆಗೆಟಿವ್ ಅದು. Some peoples they are thinking like that. ನನಗೆ ಅದು ಸಿಗಲಿಲ್ಲ, ಇದು ಸಿಗಲಿಲ್ಲ, ನನ್ನ ಜಾಬ್ ಆಗಲಿಲ್ಲ ಅಂತ ಏಕೆ ಈ ಥರ ಥಿಂಕ್ ಮಾಡೋದಕ್ಕಿಂತ ಬೆಟರ್ ನಾನು ಕೇಳಿದ್ರೆ ಅದನ್ನು ಯಾವ್ದು ನಿಮ್ಮಿಂದ ಹೋಗ್ಯದಲ್ಲ ಅದ್ರ ಬಗ್ಗೆ ಯಾರೂ ತಲೆ ಕೆಡಿಸ್ಕೋಬೇಡ್ರಿ. ಹೌದಾ? ಎರಡು ಸಾವಿರದ ಇಪ್ಪತ್ತಾರು ಬಂದದ, ಇಪ್ಪತ್ತಾರು ಬಂದದಂತಂದ್ರೆ ಇಪ್ಪತ್ತೈದರಾಗ ಯಾವ್ದು ಹೋಗ್ಯದಲ್ಲ ಅದಕ್ಕಿಂತ ಬೆಟರ್ ಅಂದೇ ನಿಮಗೆ ಮುಂದೆ ಬರ್ತದೆ ಅಂತಂದಂಗೆ. ಹೌದಾ? ಅದ್ರ ಸಲುವಾಗಿ upcoming is better than what we lost. ನಮ್ಮಿಂದ ಏನು ಹೋಗ್ಯದಲ್ಲ ಅದಕ್ಕೆ ನಮ್ಮಲ್ಲಿ ಬರೋದು ಋಣ ಇಲ್ಲ ಅಂತಂದಂಗೆ. ಹೌದಾ? ಅದಕ್ಕಿಂತ ಚಲೋದೇ ಬರೋದು ಅಂತಂದಂಗೆ ಮುಂದಿನದಾಗಿ. ಫಾರ್ ಎಕ್ಸಾಂಪಲ್, ಗುಡಿಸ್ಲ ಕಟ್ಟಕ್ಕೆ ಅರಮನೆ ಕಟ್ಲಕ್ಕ ಬಹಳ ವ್ಯತ್ಯಾಸ ಅದ. ಹೆಂಗಂತಂದ್ರೆ ಗುಡಿಸ್ಲ ಒಂದಿನ ಅಥವಾ ಎರಡು ದಿನದಾಗ ಆಗ್ಬಿಡ್ತದ, ಬಟ್ not palace. ಅರಮನೆ ಆಗ್ಬೇಕಂತಂದ್ರೆ ಹಲವಾರು ನೂರಾರು ಸಾವಿರಾರು ವರ್ಷಗಳೇ ಕಳೆದವು. ಹೌದಾ? ಹಿಂದೆ ರಾಜ ಮಹಾರಾಜ ಮನೆಗಳಾಗ್ಬೇಕಂದ್ರೆ ಒಂದಿನ ಎರಡು ದಿನ ಒಂದು ವರ್ಷ ಎರಡು ವರ್ಷದಾಗ ಆಗಿಲ್ಲ. ಹೌದಾ? ಹತ್ತು ವರ್ಷ ಇಪ್ಪತ್ತು ವರ್ಷ ನೂರಾರು ವರ್ಷಗಳ ಗಟ್ಟಲೆ ತಗೊಂಡ್ರ. ಅದಕ್ಕೋಸ್ಕರ ಅರಮನೆ ಅಂದ್ರೆ ಸಕ್ಸಸ್ ಚಲೋದು ಯಾವತ್ತು ಲೇಟಾಗೆ ಸಿಗ್ತದೆ. ಅದಕ್ಕೋಸ್ಕರ ಯಾರೂ ಹೋಪನ್ನು ಕಳ್ಕೊಳ್ಳಾರ್ದೆ ನಿಮ್ಮ ಪ್ರಯತ್ನ ಸತತವಾಗಿ ನಿರಂತರವಾಗಿ ಮಾಡ್ತಾ ಕಂಟಿನ್ಯೂ ಮಾಡಿರಿ ಅಂತ ಹೇಳ್ತಾ ಮುಂದಿನದಾಗಿ ಈ ಫೈನಲ್ ಟಚ್ ಬಂತು. ಏನಂತಂದ್ರೆ ನಾನು ಆವಾಗಲೇ ಹೇಳಿದ್ದೆ, ಈ ವರ್ಷ ಏನಾದರೂ ನೆಟ್ಟಗೆ ಗಂಟು ಹಾಕಿ ಕೌದಿ ಹೊಲ್ಕೋರಿ ಅಂತ ನಾನು ಆವಾಗಲೇ ಹೇಳಿದ್ದೀನಿ. ಅದ್ರದ್ದು ಏನು ಥೀಮ್ ಅಂತಂದ್ರೆ ನಮ್ಮ ಕಡೆ ಹಳ್ಳಿ ಕಡೆ ಇರ್ತಿದ್ರು ಆಯಿ ಆಯಿ ಅಥವಾ ಅಜ್ಜಿ ಅಂತ ಕರಿತೀವಿ ನಾವು. ಆ ಅಜ್ಜಿಗಳು ಏನು ಮಾಡ್ತಿದ್ರು, ವರ್ಷನ ಒಂದು ಕೌದಿ ಈಗೆಲ್ಲ ಬಂದವು ಬ್ಲ್ಯಾಂಕೆಟ ಬೆಡ್ಶೀಟ ಅಂಥವೆಲ್ಲ ಇಂಥವು ಈಗೆಲ್ಲ ಬಂದವು ಹಾಸಿಗೆಗಳು. ಮೊದಲು ಏನು ಮಾಡ್ತಿರಪ್ಪ ಅಂತಂದ್ರೆ ಅವು ಇವು ಆಯಿ ಸೀರೆ, ಹುಡುಗರ ಅಂಗಿ, ಪ್ಯಾಂಟ ಈ ಥರ ಹಳಿವೆಲ್ಲ ಚಿಂದಿ ಅರಿವಿಗಳನ್ನೆಲ್ಲ ಗೋಳೆ ಮಾಡಿ ಅವಾಗ ವರ್ಷ ವರ್ಷ ಎರಡೆರಡು ವರ್ಷಗಳಲ್ಲಿ ಕೂಡಿ ಕೌದಿ ಹೊಲಿತಿದ್ರು ಆಯಿಗಳು. ಹೌದಾ? ಇಲ್ಲಿ ಡಯಾಗ್ರಾಮ್ದ ಇಲ್ಲಿ ಇಮೇಜ್ದಾಗ ನೋಡ್ಬೋದು ನೀವು. ಹೌದಾ? ಒಬ್ಬ ಆಯಿ ಮಾಡತ್ತಾಳ, ಹಾಸಿಗೆ ಹೊಲ್ಯಾಕತ್ತಾಳ. ಇಲ್ಲಿ ಮುಂದೆ ಹಾಸಿಗೆ ನೋಡಿ, ಎಲ್ಲ ಒಂದೇ ಕಲರ್ ಇಲ್ಲ. ಇಲ್ಲಿ ನೋಡ್ರಿ, ಇಲ್ಲಿ ಇಲ್ಲಿ ಸಿಂಬಾಲ್ ಅದ, ಇಲ್ಲಿ ಯಾವ್ಯಾವ ಹಲವಾರು ಕಲರ್ ಅದಾವ. ಅದು ಒಂದೇ ಅರ್ಬಿಯಿಂದ ಆಗಿಲ್ಲದ, ಹಲವಾರು ಚಿಂದಿ ಅಂತಂದ್ರೆ ಹಲವಾರು ಬಟ್ಟೆಗಳನ್ನ ಕೂಡಿ ಅದನ್ನ ಹಾಸಿಗೆ ರೆಡಿ ಮಾಡ್ತಾರೆ. ಹೌದಾ? ಆ ಹಾಸಿಗೆ ರೆಡಿ ಒಂದೇಯಿಂದ ರೆಡಿ ಮಾಡಿರೋದಿಲ್ಲ ಅದನ್ನು. ಈ ಹಾಸಿಗೆ ಹೊಲಿಯೋ ಉದ್ದೇಶ ಏನಂತಂದ್ರೆ ಅವಾಗಿನ ಕಾಲದಾಗ ಹಳ್ಳಿ ಕಡೆ ಅವರು ಸಮಯವನ್ನು ಯಾವಾಗ ಸಿಗ್ತದಲ್ಲ, ಟೈಮ್ ಯಾವಾಗ ಫ್ರೀ ಇರ್ತಾರಲ್ಲ, ಎಲ್ಲ ಕೆಲಸ ಮುಗಿಸಿ ಕುಲ್ಲ ಇದ್ದಾಗ ಈ ಹಾಸಿಗೆಗಳನ್ನ ಹೊಲ್ಕೋತ ಕುಂತಿರ್ತಿದ್ರು. ಅವಾಗ ಅದ್ರ ಸಲುವಾಗಿ ಈ ಹಾಸಿಗೆ ಹೊಲ್ಯಾಕಂತಾಗ ಅವರು ಒಂದು ದಾರವನ್ನು ಇನ್ನೊಂದು ಗಂಟು ಹಾಕಿ ಸತತವಾಗಿ ಈ ಥರ ಚೌಕ ಕಂಪ್ಲೀಟ್ ಬರ್ಬೇಕಂತಂದ್ರೆ ಒಂದು ದಾರ ಒಂದೊಂದು ದಾರವನ್ನು ಟ್ಯಾಗ್ ಮಾಡ್ತಿದ್ರು. ಟ್ಯಾಗ್ ಮಾಡಿ ಮಾಡಿ ಏನು ಮಾಡ್ತಿದ್ರು, ಒಂದು ಫಸ್ಟ್ ಕ್ಲಾಸ್ ಚಲೋ ಹಾಸಿಗೆ ರೆಡಿ ಆಕಿತ್ತು. ಆ ಹಾಸಿಗೆ ಯಾವ ಥರ ರೆಡಿ ಆಕಿತ್ತು ಅಂತಂದ್ರೆ ಇಲ್ಲ ನೋಡ್ರಿ, ಈ ಥರ ಹಾಸಿಗೆ ರೆಡಿ ಆಕಿತ್ತು. ಈ ಥರ ಹಾಸಿಗೆ ರೆಡಿ ಆಗ್ಬೇಕಂತಂದ್ರೆ ಒಂದೊಂದು ದಾರಗಳನ್ನು ಕೂಡ ಒಂದೊಂದು ಇನ್ನೊಂದು ದಾರದಿಂದ ಗಂಟು ಹಾಕ್ಯಾರ. ಹೌದಾ? ಅದೇ ರೀತಿಯಾಗಿ ನಾವು ಹೊಸ ವರ್ಷಕ್ಕೆ ಯಾವ ಥರ ಇದನ್ನು ಲಿಂಕ್ ಮಾಡ್ ಮಾಡ್ತೀನಿ ಅಂತಂದ್ರೆ, ಹೊಸ ವರ್ಷಕ್ಕೆ ಯಾಕೆ ಇದನ್ನು ಹಾಸಿಗೆ ಹೊಲ್ಕೋರಿ ಅಂತ ಹೇಳತ್ತಾ ಹೇಳಕತ್ತೀನಿ ಅಂತಂದ್ರೆ, ನಾವು ಪ್ರತಿ ವರ್ಷ ಬಂದಾಗ ಹೊಸ ವರ್ಷದ ಆರಂಭದಲ್ಲಿ ನಾವು ಹಲವಾರು ಯೋಜನೆಗಳನ್ನು ರೂಪಿಸ್ತೀವಿ. ಫಾರ್ ಎಕ್ಸಾಂಪಲ್ ಮೊಹಮ್ಮದ್ ಬಿನ್ ತುಘಲಕ್ ಅಂತಾರೆ. ಹೌದಾ? ಯೋಜನೆಗಳು ರೂಪಿಸೋರು ಸಿಕ್ಕಾಪಟ್ಟೆ ಅದಾರ, ಒಬ್ರಲ್ಲ ಇಬ್ಬರಲ್ಲ. ಆದ್ರೆ ಆ ಯೋಜನೆಗಳನ್ನು ಸಕ್ರಿಯವಾಗಿ ಕಾರ್ಯರೂಪಕ್ಕೆ ತಂದು ಅದನ್ನು ನಡೆಸ್ಕೊಂಡು ಹೋಗೋದು ಯಾರಿಗೂ ಆಗೋದಿಲ್ಲ. ಬರೀ ಆ ಯೋಜನೆಗಳು ಬರೀ ಡೈರಿ ಒಳಗೆ ಕುಂತಿರ್ತಾವೆ, ಹೌದಾ? ಅವು ನಾಲ್ಕು ದಿನ ಬೇಡ, ಎಂಟು ದಿನ ಅಷ್ಟೇ, ಅದರ ನಂತರ ಮುಗಿತಾವು ಯೋಜನೆಗಳು, ಅಲ್ಲೇ ಕೊಲ್ಯಾಪ್ಸ್ ಆಗಿಬಿಡ್ತಾವೆ. ಯಾಕೆ ಕೊಲ್ಯಾಪ್ಸ್ ಆಗ್ತಾವ ಅಂತಂದ್ರೆ, ಎಲ್ಲರದು ಯೋಜನೆಗಳು ಹೆಂಗೆ ಮಾಡ್ಲಕತ್ತಾರ ಅಂತಂದ್ರೆ ಗಂಟು ಹಾಕ್ಲಾರ ಕೌದಿ ಹೊಲಿಲಾಕತ್ತಾರ. ಹೆಂಗಂತ ಇದೇ ಕೌದಿನೇ ಗಂಟು ಹಾಕ್ಲಿಕ್ಕೆ ಅಂತ ತಿಳ್ಕೊ, ಬರೀ ದಾರ ಹಾಗೆ ಹೊಲ್ಕೋತ ಹೋದ್ರಿ, ಹೊಲ್ಕೋತ ಹೋಗಿ ಹೊಲ್ಕೋತ ಹೋಗಿ ಏನು ಮಾಡ್ತೀರಿ, ಕಂಪ್ಲೀಟ್ ಎಲ್ಲ ಮುಗಿಸ್ರಿ. ಮುಗಿಸಿಂದ ಕೌದಿ ಮುಗಿತು ಬಾ ಅಂತ ಹೇಗಿಸಿ ಜಾಡಿಸಿ ಬಿಟ್ರಿ ತಿಳ್ಕೊ, ಎಲ್ಲ ಅರಿವುಗಳು ಕೂಡ ಏನಕ್ಕವು ಉಚ್ಚಿ ಬಿದ್ದುಬಿಡ್ತಾವೆ. ಅಂತಂದ್ರೆ ನಿಮ್ಮ ಜೀವನದಾಗೂ ಕೂಡ ಅದೇ ರೀತಿ ಯಾವುದೇ ಒಂದು ಸಕ್ಸಸ್ ಕಾಣಬೇಕು, ಯಾವುದೇ ಒಂದು ಕೆಲಸ ಮಾಡ್ಬೇಕಂತಂದ್ರೆ ಅದರದ್ದೇ ಆದಕ್ಕಂಥ ಆಗಿರ್ತಕ್ಕಂಥ ಹಲವಾರು ಅಂಶಗಳನ್ನು ಅಂತಂದ್ರೆ ಹಲವಾರು ಚಿಂದಿ ಅರಿವಿಗಳೆಲ್ಲ ಅಂಥ ಅಂಶಗಳನ್ನು ತಗೊಂಡು ಒಂದಕ್ಕೊಂದು ಟ್ಯಾಗ್ ಮಾಡ್ತಾ ಅಂತಂದ್ರೆ ಲಿಂಕ್ ಮಾಡ್ಕೊತ ಹೊಲ್ಕೊಂಡಾಗ ಒಂದು ಚಲೋ ದೊಡ್ಡ ಅರಿವಿ ಅಂತಂದ್ರೆ ಚಲೋದು ಸಕ್ಸಸ್ ನಿಮ್ಮ ಎಂಡ್ ಪಾಯಿಂಟ್ ಅನ್ನೋದು ಕ್ರಿಯೇಟ್ ಆಕ್ಕದ. ಅದಕ್ಕೋಸ್ಕರ ಏನೇ ಯೋಜನೆಗಳು ರೂಪಿಸ್ರಿ, ಅದನ್ನು ಸಕ್ರಿಯವಾಗಿ ಬಳಕೆ ಮಾಡಿಕೊಂಡು ನಿಮ್ಮ ಸಾಧನೆ ಹಾದಿ ಮುಂದುವರಿಲಿ ಅಂತ ಹೇಳ್ತಾ, ಮತ್ತೊಮ್ಮೆ ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳನ್ನ ಹೇಳ್ತಾ, ಎಲ್ಲರೂ ಜೀವನದಲ್ಲಿ ಜಾಬ್ ತಗೊಂಡು ಹೊಸ ವರ್ಷವನ್ನು ಆವಾಗ ಆಚರಣೆ ಮಾಡಿ ಅಂತ ಹೇಳ್ತಾ ಇಂದಿನ ಕ್ಲಾಸನ್ನು ಮುಗಿಸೋಣ. Thank you, thank you so much.